ಮಗ ಎಲ್ಲಿದ್ಯೋ?
ಮಗ ಇಲ್ಲೇ ರಾಡ್ ರುದ್ರಪ್ಪನ ರೋಡಲ್ಲಿ ನಮ್ಮ ಅಡ್ಡಕ್ಕೆ ನಡ್ಕೊಂಡು ಹೋಗ್ತೀವಿ ಟೀ ಕುಡಿಯೋಕ್ಕೆ.
ಮಗ ನಡ್ಕೊಂಡ್ ಬರ್ತಿದ್ಯಾ? ಕಾಲ್ ನೋವು ಬರುತ್ತೋ? ಈ ಬಿಸಿಲಿಗೆ ಟ್ಯಾನ್ ಆಗೋಗ್ತೀಯಾ? ನಾನಿಲ್ವಾ ರಾಡ್ ರುದ್ರಪ್ಪನ್ ರೋಡಲ್ಲೇ ನಿಂತಿರೋ, ಒಂದ್ ಇಂಚ್ ಅಲ್ಲಾಡ್ಬೇಡ. ಮಗ ಗಾಡಿ ಇಲ್ಲ ನನ್ನನ್ನು ಕರಿಯೋ, ಸುಮ್ಮನೆ ನಡ್ಕೊಂಡೆಲ್ಲ ಓಡಾಡ್ಬೇಡ ನೀನು.
ಹಸು ಓಡಿಸೋ ಕಾರ್ ಯಾವ್ದಿರ್ಬೋದು?
ಮಗ ನಾನು ಇನ್ನಷ್ಟು ಇಂಟೆಲಿಜೆಂಟ್ ಇಲ್ಲ, ನೀನೇ ಹೇಳು.
ಅಂಬಾಸಿಡರ್.
ಆ
ಅಷ್ಟೇ ಮಗ, ಹಸು ಅಂಬಾ
ಮಗ ನಗುಸ್ಬೇಡ, ಸುಮ್ಮನೆ ಮಗ, ಟೀ ಕುಡಿತಾ ಇದೀನಿ.
ಅಂಬಾ
ಮಗ ಸುಮ್ಮನೆ ಮಗ.
ಅಂಬಾ. ಮಗ ಒಂದು ಸೆಕೆಂಡ್ಸ್ಗೆ ಯಾವ್ದಾದ್ರು ಒಂದು ಐಟನ್ ಇದೆಯಾ ನೋಡು, ತಗೋಬೇಕು ಅಂತ ಇದ್ದೀನಿ.
ಮಗ ನನ್ನ ಮನ್ಸಿನಲ್ಲೇ ನಿನ್ ಕಪ್ ಕಪ್ಪಳಿಗೆ ಪೈಟ್ ಪೈಟ್ ಅಂತ ಆಗಲೇ 2 ಸಲ ಹೊಡೆದಿದ್ದೀನಿ.
ಯಾಕೋ
ಯಾಕೆ ಅಂತ ನಿನ್ ಲೆವೆಲ್ಗೆ ಬ್ರೇಕ್ಫಾಸ್ಟು ಬೆನ್ಸಲ್, ಲಂಚು ಲ್ಯಾಂಬರ್ಗಿನಿಯಲ್ಲಿ, ಸ್ನ್ಯಾಕ್ಸು ಸ್ಕೋಡಾದಲ್ಲಿ, ಡಿನ್ನರ್ಗೆ ಡೈನೋಸರಲ್ಲೇ ಹೋಗ್ಬೇಕು. i10 ಅಂತೆ. ಬಾ 10 ಟೈಮ್ಸ್ ಬಂದ್ಬಿಡು.
ಮಗ ಅಷ್ಟೊಂದೆಲ್ಲ ಲೆವೆಲ್ ಇದೆಯಾ ನನಗೆ? ಸುಮ್ಮನೆ ಜೋಕ್ ಮಾಡಬೇಡ.
ಜೋಕ್ಸ್ ಎಲ್ಲ ನೀನ್ ತಾನೇ ಚೆನ್ನಾಗಿ ಮಾಡೋದು, ಅವಾಗ್ಲೇ ಹೇಳಿ ಜೋಕು. ಮಗ ಊರಲ್ಲಿ ಪ್ರಾಪರ್ಟಿದು ಕೇಸ್ ನಡೀತಿತ್ತಲ್ಲ, ಏನಾಯ್ತು? ನಮ್ ಕಡೆ ಒಳ್ಳೆ ಲಾಯರ್ ಇದ್ದಾರೆ ಬೇಕಾದ್ರೆ.
ಏ ಇಲ್ಲ ಮಗ, ಸೆಟ್ಲ್ ಆಯ್ತು, ಬಂದ್ಬಿಡ್ತು ದುಡ್ಡು ಬಂದ್ಬಿಡ್ತು. ಸ್ವಲ್ಪ ಬ್ಯಾಂಕಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಕ್ಯಾಶ್ ಮನೇಲೇ ಇಟ್ಕೊಂಡಿದ್ದೀನಿ.
ಇಷ್ಟೋ ತನಕ ಜಾಕ್ ಹಾಕಿದ್ದಾಯ್ತು, ಈಗ ಲಾಕ್ ಮಾಡ್ಕೊಳ್ಳೋ ಟೈಮು. ಮಗ ಬೇಜಾರ್ ಮಾಡ್ಕೊಂಬೇಡ, ಒಂದ್ 10,000 ರೂಪಾಯಿ ಈಗ ಹಾಕಿದ್ರೆ ನಾನು ಸಂಜೆನೆ ಹಾಕ್ಬಿಡ್ತೀನಿ.
ಇಷ್ಟೊಂದೆಲ್ಲ ಪ್ರೀತಿ ವಿಶ್ವಾಸ ತೋರಿಸಿ ನನ್ನನ್ನು ನಂಗಿಂತ ಜಾಸ್ತಿ ಅರ್ಥ ಮಾಡ್ಕೊಂಡಿರೋ ದುಡ್ಡು ಕೊಡದೇ ಇರೋಕ್ಕಾಗತ್ತಾ? ಶಿವ ಮೆಚ್ತಾನ? ಕಳ್ಸೀನ್ ಮಗ.
ಫಸ್ಟ್ ಆಫ್ ಆಲ್ ನೀನ್ ವೈನ್ ಸ್ಟೋರ್ ಇಟ್ಟಿರೋದೇ ತಪ್ಪು.